ಕಂದಾಯ ಇಲಾಖೆಯಲ್ಲಿ ಒಂದು ಸಣ್ಣ ದಾಖಲೆ ಪತ್ರಕ್ಕಾಗಿ ವಾರಗಟ್ಟಲೆ ಅಲೆದಾಡಬೇಕಾಗಿತ್ತು. ಅಷ್ಟೇ ಅಲ್ಲದೆ ನಕಲಿ ದಾಖಲೆ ಪತ್ರಗಳ ಹಾವಳಿ, ದಾಖಲೆ ತಿದ್ದುಪಡಿ ಪ್ರಕರಣ ಕೂಡ ಹೆಚ್ಚಾಗಿತ್ತು. ಇದಕ್ಕೆ ಕಡಿವಾಣ ಹಾಕಲು ಬೆರಳ ತುದಿಯಲ್ಲಿಯೇ ಎಲ್ಲ ದಾಖಲೆ ಪತ್ರಗಳು ಸಿಗುವ ಕಾರ್ಯಕ್ಕೆ ಕೈ ಹಾಕಿದೆ. ಹೌದು, ಇದು ಚಳ್ಳಕೆರೆ ನಗರದ ತಾಲೂಕು ಕಚೇರಿಯ ಭೂ ಸುರಕ್ಷಾ ಆಧುನಿಕ ಅಭಿಲೇಖನಾಲಯ ಕೊಠಡಿಯಲ್ಲಿ ಶಿಥಿಲವಾದ ರೈತರ ಭೂ ದಾಖಲೆ ಪತ್ರಗಳ ಕಡತಗಳನ್ನು ಸ್ಕ್ಯಾನ್ ಮಾಡುವ ಕಾರ್ಯ ಭರದಿಂದ ಸಾಗಿದೆ. ಬಗರ್ ಹುಕುಂ ಸಾಗುವಳಿ ಹಕ್ಕುಪತ್ರ ವಿತರಣೆ ಮಾಡಿದ ರೈತರ ಜಮೀನುಗಳ ದಾಖಲೆ ಪತ್ರಗಳನ್ನು ಸಂಗ್ರಹಣೆ ಮಾಡಲು ವಿಶೇಷ ಲಾಕರ್ ವ್ಯವಸ್ಥೆ ಮಾಡಲಾಗಿದೆ. ದೇಶ ಡಿಜಿಟಲೀಕರಣದತ್ತ ಹೆಜ್ಜೆ ಹಾಕುತ್ತಿದೆ. ಪ್ರಪಂಚದ ಯಾವುದೇ ಮೂಲೆಯ ವಿಷಯವನ್ನ ಕ್ಷಣಾರ್ಧದಲ್ಲಿ ಬೆರಳ ತುದಿಯಿಂದ ನೋಡಬಹುದಾಗಿದೆ. ಇಂತಹ ಸಂದರ್ಭದಲ್ಲಿ ಇದೀಗ ಕಂದಾಯ ಇಲಾಖೆಯ ಭೂ ಸುರಕ್ಷಾ ಯೋಜನೆ ಮೂಲಕ ನೂರಾರು ವರ್ಷಗಳ ದಾಖಲೆ ಪತ್ರಗಳನ್ನು ಶಾಶ್ವತವಾಗಿ ಉಳಿಸಿ ನಕಲು ದಾಖಲೆಗಳನ್ನು ಸೃಷ್ಟಿಸಲು ಬ್ರೇಕ್ ಹಾಕಲು ಗಣಕೀಕರಣ ಮಾಡಲು ಮುಂದಾಗಿದೆ. ಈ ಮೂಲಕ ಮುಂದಿನ ದಿನಗಳಲ್ಲಿ ಬೆರಳ ತುದಿಯಲ್ಲಿ ಭೂ ದಾಖಲಾತಿಗಳನ್ನು ಜನರಿಗೆ ಸಿಗುವ ಹಾಗೆ ಮಾಡುವ ಕಾರ್ಯಕ್ಕೆ ಮುಂದಾಗಿದೆ. ಈ ಬಗ್ಗೆ ತಹಶೀಲ್ದಾರ್ ರೆಹಾನ್ ಪಾಷಾ ಏನು ಹೇಳಿದ್ದಾರೆ, ನೀವೇ ಕೇಳಿ.
ಇದು ಶಿವಣ್ಣ, ಏನಾಗಿದೆ ನಮ್ಮದು ಅಭಿಲೇಖಾಲಯದಲ್ಲಿ ಈಗ ಹಳೆ ರೆಕಾರ್ಡ್ಗಳು ಏನಿರ್ತಾವಲ್ಲ, ಅವೆಲ್ಲ ಸ್ಕ್ಯಾನಿಂಗ್ ಮಾಡ್ತಾ ಇರೋದು.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇಲ್ಲಿವರೆಗೂ ನಮಗೆ ಟಾರ್ಗೆಟ್ ಕೊಟ್ಟಿರೋದು ಡೈಲಿ 10,000 ಮಾಡಿ ಅಂತ ಟಾರ್ಗೆಟ್ ಕೊಟ್ಟಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಡೈಲಿ 10,000 ನಾವು ಮಾಡ್ತಾ ಇದ್ದೀವಿ. ಡೈಲಿ ನಾವೇನಿಲ್ಲ ಅಂದರೂ 13,000, 14,000, 15,000, 20,000, 24,000ದವರೆಗೂ ಮಾಡಿದ್ವಿ.
ಹಾಂ ಸರ್.
ನಮ್ಮ ಡಿವಿಷನ್ ಬೆಂಗಳೂರು ಡಿವಿಷನಲ್ಲಿ ಸದ್ಯಕ್ಕೆ ನಮಗೆ ಲೀಸ್ಟ್ ಬರ್ತಿರೋದು ಬೆಂಗಳೂರು ಡಿವಿಷನ್.
ಹ್ಞೂ. ಹ್ಞೂ.
ಬೆಂಗಳೂರು ಡಿವಿಷನಲ್ಲಿ ನಮ್ಮದು ಫಸ್ಟ್ ಇದೆ ಶಿವಣ್ಣ.
ಸರಿ, ಹ್ಞೂ.
ಮತ್ತು ಇದು ಉದ್ದೇಶ ಏನಂದರೆ ಯಾವುದೇ ದಾಖಲೆಗಳು ತಿದ್ದುಪಡಿ ಆಗಬಾರ್ದು, ಸಾರ್ವಜನಿಕರಿಗೆ ಸುಗಮವಾಗಿ ಎಲ್ಲ ದಾಖಲೆಗಳು ಅವ್ರಿಗೆ ಸಿಗಬೇಕು.
ಹ್ಞೂ ಸರ್. ಹ್ಞೂ. ಹ್ಞೂ ಸರ್.
ಎಲ್ಲೇ ಕೂತ್ಕೊಂಡು ಬೇಕಾದ್ರೂ ದಾಖಲೆ ತಗೋಬೋದು. ನಾಳೆ ಬಂದು ಕೇಳಿದಾಗ ಈ ದಾಖಲೆ ಇಲ್ಲ, ಆ ದಾಖಲೆ ಇಲ್ಲ, ಫೈಲ್ ಕಳೆದೋಯ್ತು, ಇವೆಲ್ಲ ಯಾವುದೇ ಸಮಸ್ಯೆ ಇರಲ್ಲ.
ಹ್ಞೂ. ಹ್ಞೂ.
ಸರ್ಕಾರದ ಉದ್ದೇಶದ ಪ್ರಕಾರ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವೆಲ್ಲ.
ಹ್ಞೂ.
ಇಲ್ಲಿವರೆಗೂ 13 ಲಕ್ಷದ ಹತ್ತತ್ರ ಆಗಿದೆ. 12.5 ಲಕ್ಷ ಮಾಡಿದ್ದೀವಿ.
ಹ್ಞೂ. ಹ್ಞೂ.
12.5 ಲಕ್ಷ ದಾಖಲೆಗಳು ಇಂಡೀಕರಣ ಮಾಡಿದ್ದೀವಿ.
ಒಂದು ಚೆನ್ನಾಗಿ ಮಾಡಿದೆ. ಹ್ಞೂ.
ಇಂಡೀಕರಣ ಮಾಡಿದ್ದೀವಿ.
ರೈತರ ಸುಲಭ ಸಿಗುತ್ತೆ ಮತ್ತು ರೈತರ ನಕಲಿ ದಾಖಲೆ ಕಳೆದೋದು ಅನ್ನಂಗಿಲ್ಲ.
ಏನು ಹೇಳಂಗಿಲ್ಲಲ್ಲ. ಈಗ ಏನು ಕೇಳಿದ್ರು ಬಂದು ಫಿಂಗರ್ ಟಿಪ್ಪಲ್ಲಿ ಮತ್ತೆ ಹುಡುಕ್ತೀನಿ ಮಾಡ್ತೀನಿ ಅವೆಲ್ಲ ಏನು ಹೇಳಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹಾಂ ಹಾಂ. ಹ್ಞೂ.
ಆ ನಂಬರ್ ಹೇಳಿದರೆ ಸಾಕು, ನಂಬರ್ ಹೊಡೆದ ತಕ್ಷಣ ಫೈಲ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ಎಲ್ಲಿದೆ ಅಂತೇಳಿ.
ಹ್ಞೂ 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 ಹ್ಞೂ.
ಮತ್ತೆ ಎಲ್ಲ ಸುಸಜ್ಜಿತವಾಗಿ ಇಡೋದಕ್ಕೆ ಎಲ್ಲದೂ ವ್ಯವಸ್ಥೆ ಚೆನ್ನಾಗಿದೆ, ಎಲ್ಲ ಚೆನ್ನಾಗಾಗಿದೆ.
ಹ್ಞೂ. ಹ್ಞೂ ಸರ್.
ಫೋಟೋಸ್ ತಾವು ತಗೊಂಡಿದ್ದೀರಾ?
ಹ್ಞೂ.
ಇವಾಗ ರೆಡಿ ಮಾಡಿ ಕಳ್ಸಿದ್ದೀನಿ, ಜೆರಾಕ್ಸ್ ಐತೆ.
ಅದೆಲ್ಲ ಇಲ್ಲ ಅವಾಗ.
ಯಾವ.
ಫೋಟೋ ತಕ್ಕಂತ.